Taluk panchayat ಮಾಜಿ ಅಧ್ಯಕ್ಷರು, ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಕಲ್ಲು ಬ ಸೊನ್ನದ ಅವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಭರ್ಜರಿಯಾಗಿ ಆಚರಿಸಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಜೈನಾಪುರ ಗ್ರಾಮದ ಪವಾಡ ಬಸವೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ನೂರಾರು ಅಭಿಮಾನಿಗಳೊಂದಿಗೆ ಕಲ್ಲು ಬ ಸೊನ್ನದ ಅವರು ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಕಲ್ಲಿನಾಥ ದೇವರು ಮಾತನಾಡಿ, ಕಲ್ಲು ಸೊನ್ನದ ಅವರು ಒಂದು ಸಾಮಾನ್ಯ ಬಡ ರೈತ ಕುಟುಂಬದಿಂದ ಬಂದು ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ ಪಕ್ಷ ಸಂಘಟನೆ ಮಾಡಿ ತಮ್ಮದೇ ಆದಂತಹ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವರಿಂದ ಇನ್ನೂ ಅನೇಕ ಸಮಾಜ ಸೇವೆ ಮಾಡುವ ಶಕ್ತಿಯನ್ನ ಆ ಕಲ್ಲಿನಾಥ ದೇವರು, ಪವಾಡ ಬಸವೇಶ್ವರರು ನೀಡಲಿ ಎಂದು ಶುಭ ಹಾರೈಸಿದರು.
ಅಂದ್ರ ಸಂಗು ಚಿಕ್ಕೊಂಡವರು ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಅಂದ್ರೆ ಅವ್ರು ಯಾವತ್ತಿಗೂ ಕೂಡ ತನ್ನ ಮನೆಯನ್ನ ಶ್ರೀಮಂತಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಕು ಅಂತಕ್ಕಂಥ ಸಂಗು ಚಿಕ್ಕೊಂಡವ್ರು ಬಯಸ್ಲಿಲ್ಲ. ಬಸವನ ಬಾಗೇವಾಡಿ ಕ್ಷೇತ್ರದೊಳಗೆ ಭಾರತೀಯ ಜನತಾ ಪಾರ್ಟಿ ಬೆಳಿಲಿ ಅಂತೇಳಿ ಅವ್ರು ಬಯಸಿದ್ರಂದನ ಇವತ್ತು ಎರಡು ಬಾರಿ ಬೆಳ್ಳುಬ್ಬಿ ಅವರು ಶಾಸಕರಾಗಬೇಕು, ಇಷ್ಟೆಲ್ಲ ಪ್ರಮಾಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಳಿಬೇಕಪ್ಪ ಅಂತಂದ್ರೆ ಅವ್ರು ಎಂದೂ ಕೂಡ ನನಗೆ ಹೇಳಿಲ್ಲ. ಆದ್ರೆ ಅವ್ರ ಬಗ್ಗೆ ಹಿಂದೆ ಅವರು ದುಡ್ದಿರ್ತಕ್ಕಂಥ ನಮ್ಮ ಊರೊಳಗೆ ಹುಲ್ಯಾಳ ರುದ್ರಪ್ಪ ಅಂತೇಳಿದ್ರು. ಆದ್ರೆ ಬಡವರವ್ರು ಅವ್ರಿಗೆ ಅವ್ರು ತನ್ನ ಮಕ್ಕಳಿಗೇನೋ ಊಟ ಹಾಕ್ತಕ್ಕಂಥ ಸಾಮರ್ಥ್ಯ ಅವ್ನಿಗೆ ಇದ್ದಿದ್ದಿಲ್ಲ. ಆದ್ರೂ ಕೂಡ ಯಡಿಯೂರಪ್ಪ ಬಂದಂದ್ರ ಬೇರೆದವ್ರ ಮನೆಯೊಳಗೆ ರೊಟ್ಟಿ ತಂದು ಮೊಸರು ಗಡಿಗೆ ತಂದು ಊಟ ಮಾಡಿ ಕಳಿಸ್ತಿದ್ರು. ಬೇರೆದವ್ರ ಮನೆಯೊಳಗಿನ ರೊಟ್ಟಿ ಚಪಾತಿ ಮೊಸರುಗಳನ್ನು ತಿಂದು ಅನಂತಕುಮಾರ್ ಊಟ ಮಾಡಿ ಕಳಿಸ್ತಿದ್ರು. ಅಂದ್ರೆ ಅಂಥವರ ಎಲ್ಲರ ಸಾಮರ್ಥ್ಯದಿಂದ ಇವತ್ತು ಆ, ನಿನ್ನೆ ಆ, ಮೂರನೇ ಬಾರಿ ಆ, ಸ ಯಾರ್ದು ಅಧಿಕಾರಕ್ಕೆ ಬತ್ರಿ? ಹಾ, ನರೇಂದ್ರ ಮೋದಿ ಅವರು ಈಗ ರಾಷ್ಟ್ರಪತಿಗಳಿಗೆ ಕೊಟ್ಟು ಎಂಟನೇ ತಾರೀಕಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅಂದ್ರೆ ಅ- ಅಷ್ಟೆಲ್ಲ ಬೆಳಿಬೇಕಪ್ಪ ಅಂತಂದ್ರ ಇಂಥವರೆಲ್ಲ ನಿಸ್ವಾರ್ಥ ಕಾರ್ಯಕರ್ತರ ಒಂದು ಕೊಡುಗೆ ಭಾಳ ಐತಿ. ಹಂಗ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆನ ತೊಂಬತ್ತೊಂಬತ್ತಕ್ಕಿಂತ ಮೊದಲು ತೊಂಬತ್ತೊಂಬತ್ತರಾಗ ಬೆಳ್ಳುಬ್ಬಿಯವರು ಎಮ್ ಎಲ್ ಎ ಆದರು. ಅದಕ್ಕಿಂತ ಮೊದಲನೇ ಅವರು ಭಾರತೀಯ ಜನತಾ ಪಾರ್ಟಿ ಪರವಾಗಿ ದುಡಿದಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಂಗು ಚಿಕ್ಕೊಂಡವರನ್ನ ಮತ್ತಿಷ್ಟೆಲ್ಲ ಜನರು, ನಾನು ಕೂಡ ಅಲ್ಲಿ ಬೆಳ್ಳುಬ್ಬಿಯವ್ರು ಹುಟ್ಟ ಬಿತ್ತೀವಿ, ಅಲ್ಲಿ ಬಂದು ಸ್ವಲ್ಪ ಇದು ಮಾಡ್ಕ ಅಲ್ಲಿ ಹಿಂಗೆ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಮಾತಾಡಿ ಬಂದೆ. ಹಿಂದಿನೂ ಕೂಡ ಅಳ್ತಾನ, ಆಯಿನೂ ಕೂಡ ಅಳ್ತಾಳ, ಮುತ್ಯಾನು ಕೂಡ ಅಳ್ತಾನ. ಆದ್ರ ತಾಯಿ ಗರ್ಭದಿಂದ ಬಿದ್ದಿರ್ತಕ್ಕಂಥ ಮಗು ಅಳಕ್ ಪ್ರಾರಂಭ ಆತಂದ್ರೆ ಉಳಿದವ್ರು ಎಲ್ಲಾರು ಏನ್ ಮಾಡ್ತಾರ? ನಗ್ಲಿಕ್ ಪ್ರಾರಂಭ ಆಗ್ತಾರ. ಅಂದ್ರ ಅವಾಗ ತಾಯಿ ಗರ್ಭದಿಂದ ಬಂದಿರತಕ್ಕಂಥ ಮಗುವಿಗೆ ಹೆಸರು ಇರಂಗಿಲ್ಲ, ಏನ್ ಬರ್ಬೇಕ್ರಿ? ಉಸಿರು ಬರ್ಬೇಕು. ಆದ್ರೆ ನಾವು ಮರಳಿ ಹೋಗುವಾಗ ಉಸಿರು ಇರಂಗಿಲ್ಲ, ಹೆಸರು ಇರ್ತದ. ಹಂಗ ಇವತ್ತು ನಲವತ್ತೆರಡು ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಒಬ್ಬ ಆ, ಏ ಕಲ್ಲು ಸೊನ್ನದೇನು ಅತ್ಯಂತ ಶ್ರೀಮಂತರ ಹೊಟ್ಟೆಗೇನು ಹುಟ್ಟಿಲ್ಲ. ಸಾಮಾನ್ಯ ಕುಟುಂಬದ ಒಬ್ಬ ಬಡ ರೈತನ ಆ, ಮ- ಮನಿ ಒಳಗ ಒಬ್ಬ ಸಾಮಾನ್ಯ ಒಬ್ಬ ಮಗುವಾಗಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆ, ಇವತ್ತು ಕೋಲಾರದೊಳಗೆ ಆಗಿರ್ಬೋದು, ಜೈನಾಪುರದೊಳಗೆ ಆಗಿರ್ಬೋದು, ಅವ್ರು ಭಾಳ ಅಭಿಮಾನ ಮಾತುಗಳನ್ನು ಆಡಿದ್ರು. ನಿಮ್ಮ ಹೆಸರೇನು? ಲಾಲ್ ಸಾಬ್ ಜಮಾದಾರ್. ಯಾಕಪ್ಪ ಅಂತಂದ್ರೆ ಒಬ್ಬ ಮನುಷ್ಯ ಇಸ್ಲಾಂ ಧರ್ಮೀಯ ಇದ್ರೂ ಕೂಡ ಹಿಂದೂ ಧರ್ಮದ ದೇವತೆ ದೇವಾನು ದೇವತೆಗಳ ಬಗ್ಗೆ ಆಗಿರ್ಬೋದು, ಒಬ್ಬ ಗೆಳೆಯರೇ ಇರಲಿ, ಅಭಿಮಾನಿಯರೇ ಇರಲಿ, ಒಬ್ಬ ವ- ಜನಪ್ರತಿನಿಧಿಯರೇ ಇರಲಿ, ಆದ್ರೆ ಯಾವತ್ತಿಗೂ ಕೂಡ ಇಂಥ ಮಾತುಗಳು ಬರಬೇಕಪ್ಪ ಅಂತಂದರೆ ಎಲ್ಲರೂ ಕೂಡ ಅಭಿಮಾನ ಮಾತುಗಳನ್ನು ಆಡ್ತಾರೆ. ತನ್ನ ಕುಟುಂಬ, ತನ್ನ ಹೆಂಡತಿ, ತನ್ನ ರಕ್ತ ಸಂಬಂಧಿಕರನ್ನು ಪ್ರೀತಿಸ್ತಕ್ಕಂಥವ್ರು ನಾವು ನೋಡ್ತೇವೆ. ಆದ್ರೆ ಅವರು ಅಲ್ಲಿಂದ ನಾವು ವಿಜಯಪುರದೊಳಗೆ ಒಬ್ಬ ಶ್ರೀಮಂತ ಮನೆತನದೊಳಗೆ ಇದ್ರು, ಇಸ್ಲಾಂ ಧರ್ಮೀಯರಿದ್ರು ಕೂಡ ಅಶೋಕ್ ಹಾರಿವಾಳ್ ಅವರ ಜಿಲ್ಲಾ ಪಂಚಾಯತಿ ಸದಸ್ಯರಾಗಲಿ ಅಂತ ತಾವು ಹಾರೈಸಿದ್ರಿ. ಆದ್ರೆ ಅವನಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವ, ಅವನಲ್ಲಿ ಇರ್ತಕ್ಕಂಥ ಶಾಣೆತನ, ಅವರಲ್ಲಿ ಇರ್ತಕ್ಕಂಥ ಬುದ್ಧಿವಂತಿಕೆ ನೋಡಿದ್ರೆ ಮುಂದೊಂದು ದಿನ ಈ ರಾಜ್ಯದ ವಿಧಾನಸಭೆಯ ಸದಸ್ಯನಾಗ್ಲಿಕ್ಕೆ ಎಲ್ಲ ಸಾಮರ್ಥ್ಯವನ್ನು ಕಲ್ಲು ಸೊನ್ನದವ್ರು ಆಗಬೇಕು ಅಂತಕ್ಕಂಥ ಮಾತನ್ನ ಇಸ್ಲಾಂ ಧರ್ಮೀಯದ ಒಬ್ಬ ಗೆಳೆಯ ಆಗ್ರಿ ಆಗಿರ್ಬೋದು, ಸಹೋದರ ಆಗಿ ಹರಿಸ್ತಾರಪ್ಪ ಅಂತಂದ್ರೆ ಅಂಥವ್ರ ನಲವತ್ತೆರಡನೇ ಹುಟ್ಟುಹಬ್ಬದ.
ವೇದಿಕೆ ಮೇಲೆ ಶ್ರೀ ಪವಾಡ ಬಸವೇಶ್ವರ ಸಿದ್ಧಲಿಂಗ ಸ್ವಾಮಿಗಳು, ಹಾಲು ಮತದ ಪೂಜ್ಯರು, ಹಿರಿಯರಾದ ಸಂಗನಗೌಡ ಚಿಕ್ಕೊಂಡ, ಪುರಸಭೆ ಸದಸ್ಯರಾದ ಅಶೋಕ್ ಹಾರಿವಾಳ, ಗುರು ಛಲವಾದಿ ಮುದಕಣ್ಣ ಹೊರ್ತಿ ಸೇರಿದಂತೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಭಾಗವಹಿಸಿದ್ರು.
ಜನರ ಸೇವೆ ಕನಸ ಕಂಡಾರ ಬಾಲ್ಯದ ವಯಸ್ಸಿನಿಂದ. ನೀಲಮ್ಮ ತಂದೆ ಬಸಪ್ಪ ಪುಣ್ಯದ ಫಲದಿಂದ ಜನಸಿ ಬಂದಾನೋ ಪುತ್ರ ರತ್ನ. ತಂದೆ ತಾಯಿ ಎರಡನೇ ಮುದ್ದಿನ ಕಂದ, ತಂದೆ ತಾಯಿ
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.